ಕರೋಶಿ ಗ್ರಾಮ ಪಂಚಾಯಿತಿಯ ಒಂದು ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ ಚೇತನ್ ಭಾತೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೌದು, ಕರೋಶಿ ಗ್ರಾಮದ ವಾರ್ಡ್ ನಂಬರ್ ಎಂಟರ ಸದಸ್ಯ ಜಗದೀಶ್ ಭಾತೆ ಅವರು ಕಳೆದ ಹನ್ನೊಂದು ತಿಂಗಳ ಹಿಂದೆ ನಿಧನ ಹೊಂದಿದ್ರು. ಹೀಗಾಗಿ ಈ ಸ್ಥಾನಕ್ಕಾಗಿ ಇವತ್ತು ಉಪಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ನಿಧನವಾಗಿದ್ದ ಗ್ರಾಮ ಪಂಚಾಯತ್ ಸದಸ್ಯ ಜಗದೀಶ್ ಭಾತೆ ಅವರ ಪುತ್ರ ಚೇತನ್ ಭಾತೆ ಅವರಿಗೆ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಇನ್ನು ಒಂದು ವರ್ಷ ಗ್ರಾಮ ಪಂಚಾಯಿತಿ ಅವಧಿ ಇದೆ. ಈ ಸಂದರ್ಭದಲ್ಲಿ ಚುನಾವಣೆ ಅಧಿಕಾರಿಯಾಗಿ ಸಿಡಿಪಿಒ ಸಂತೋಷ್ ಕಾಂಬಳೆ ಕಾರ್ಯನಿರ್ವಹಿಸಿದರು. ಪಿಡಿಒ ತನ್ವೀರ್ ನಾಯ್ಕವಾಡಿ ಹಾಗೂ ಸಿಬ್ಬಂದಿಗಳು ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮಹೇಶ್ ಭಾತೆ, ಮಹಂತೇಶ್ ಭಾತೆ, ಬಸವರಾಜ್ ಮಹಾದೇವ್ ಭಾತೆ, ಋತುರಾಜ್, ವಿಜಯಕುಮಾರ್ ಕೋಟಿವಾಲೆ, ಉದಯ್ ಕುಮಾರ್ ಭಾತೆ, ಬಸವರಾಜ್ ಜೈನಾಪುರೆ, ಸಚಿನ್ ಪಾಟೀಲ್, ವೀರಭದ್ರ ಜರಳಿ, ವಿನಾಯಕ್ ಪೂಜಾರಿ, ಪ್ರವೀಣ್ ಶಿರ್ಗಾವಿ, ಲಿಂಗರಾಜ್ ಹಿರೇಮಠ್, ಪೃಥ್ವಿ ಭಾತೆ, ಪರಶುರಾಮ್ ಮಜಲಟ್ಟಿ ಹಾಗೂ ಗ್ರಾಮದ ಹಿರಿಯರು ಹಾಗೂ ಯುವಕರು ಉಪಸ್ಥಿತರಿದ್ದರು.